ಭಜಿಸಿದರೆ ದೇವರು ಅನುಗ್ರಹ ಮಾಡುತ್ತಾನೆ ದೇವರ ಸಾಕ್ಷಾತ್ ವಾಯುದೇವರನ್ನ ಭಜಿಸಿದರೆ ವಾಯುದೇವರ ಭಕ್ತರು ಅವರ ದಾಸರು ಅವರ ದಾಸರು ದಾಸರ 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 ದಾಸರು ದಾಸರ ಹಾಡ್ತಾರಲ್ಲ ದಾಸರ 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 ಮನೆಯ ಆಳು ದಾಸನಾನು ಅಂತ ಹಾಗೆ ಅಂತಹ ಆ ಭಗವಂತನ ಭಕ್ತರ ಪರಂಪರೆಯಲ್ಲಿ ಬಂದಂತಹ ಯಾವ ಭಕ್ತರನ್ನು ಜ್ಞಾನಿಗಳನ್ನು ಮಹಾತ್ಮರನ್ನು ಉಪಾಸನೆ ಮಾಡಿದರೂ ದೇವರ ಅನುಗ್ರಹ ಮಾಡುತ್ತಾನೆ ಅಂತಹ ಮಹಾತ್ಮರು ಅಂತಹ ಜ್ಞಾನಿಗಳು ಬದುಕಿದಾಗ ಪ್ರತ್ಯಕ್ಷವಾಗಿ ಅವರ ಸೇವೆಯನ್ನು ಮಾಡಿ ಅವರ ಅನುಗ್ರಹ ಪಡೆಯುವುದು ಒಂದು ಕಡೆಗಾದರೆ ಅವರಿಲ್ಲದೇ ಇರುವಾಗ ಕೇವಲ ಅವರ ಪಾರ್ಥಿವ ಶರೀರ ಇರುವಂತಹ ವೃಂದಾವನದ ಸೇವೆಯನ್ನು ಮಾಡಿದರೂ ಕೂಡ ದೇವರ ಅನುಗ್ರಹ ಮಾಡ್ತಾನೆ ಎಂದರೆ ಆ ಭಗವಂತನ ಎಷ್ಟು ಅದ್ಭುತ ಆಲೋಚನೆ ಮಾಡಿ ದೇವರು ದೇವರ ಸನ್ನಿಧಾನ ಇದ್ದ ಭಕ್ತರು ಆ ಭಕ್ತರ ಭಕ್ತರು ಆ ಪರಂಪರೆಯಲ್ಲಿ ಬಂದ ಭಕ್ತರ ಸೇವೆ ನೇರವಾಗಿಯೂ ಅಲ್ಲ ಆ ಭಕ್ತರ ಶರೀರ ಇರುವ ವೃಂದಾವನದ ಸೇವೆ ಅದನ್ನು ಮಾಡಿದರೂ ದೇವರ ಅನುಗ್ರಹ ಮಾಡ್ತಾನೆ ಅಂದರೆ ದೇವರಿಗೆ ಭಕ್ತರ ಮೇಲಿರುವಂತಹ ಕರುಣೆ ಎಷ್ಟು ಭಕ್ತರಿಗಾಗಿ ಎಷ್ಟು ಸೌಲಭ್ಯಗಳನ್ನು ದೇವರು ಒದಗಿಸಿದ್ದಾನೆ ಅಂತ ಆಲೋಚನೆ ಮಾಡಿ ಇನ್ನೂ ಮುಂದೆ ಹೋಗಿ ಅವರ ಪಾರ್ಥಿವ ಶರೀರವೂ ಅಲ್ಲ ಪಾರ್ಥಿವ ಶರೀರ ಅಂದರೆ ಅದರೊಳಗೊಂದು ಸಾಮರ್ಥ್ಯ ಇದೆ ಅವರೇನು ಅಧ್ಯಯನ ಮಾಡಿರ್ತಾರೆ ಅವರೇನು ಪಾಠ ಪ್ರವಚನಗಳನ್ನು ಮಾಡಿರ್ತಾರೆ ಜಪ ಮಾಡಿರ್ತಾರೆ ಅನುಸಂಧಾನ ಮಾಡಿರ್ತಾರೆ ನಿಯಮಗಳಿಂದ ದೇಹದ ಶೋಷಣೆಯನ್ನು ಮಾಡಿರ್ತಾರೆ ಅದೆಲ್ಲದರ ತಪಸ್ಸು ತೇಜಸ್ಸು ಒಂದು ರೂಪದಿಂದ ದೇಹದೊಳಗೆ ಅವರ ಅಸ್ಥಿಗಳಲ್ಲಿ ಉಳಿದಿರುತ್ತದೆ ವಿದ್ಯಾವ್ರತ ತಪಸ್ಸಾರಂ ಗಾತ್ರಂ ಯಾಚತ ಮಾಚಿರಂ ಅಂತ ಹೇಳ್ತಾರೆ ಅವರು ಮಾಡಿದಂತಹ ವ್ರತ ಅವರು ಗಳಿಸಿದ ವಿದ್ಯೆ ಅವರು ಮಾಡಿದೆ ತಪಸ್ಸು ಅದರ ಸಾರ ಅದು ಆ ಅಸ್ಥಿಗಳಲ್ಲಿ ಹೋಗಿ ಕುಳಿತಿರುತ್ತದಂತೆ ಆ ತೇಜಸ್ಸು ಆ ಸಾರ ಏನು ಅಸ್ಥಿಗಳಲ್ಲಿದೆ ಅಲ್ಲಿ ದೇವರ ವಿಶೇಷವಾದ ಸನ್ನಿಧಾನ ಇರ್ತದೆ ಜಡ ಪದಾರ್ಥ ಎಂದಿಗೂ ನಮ್ಮಲ್ಲಿ ಕೆಲಸ ಮಾಡುವುದಿಲ್ಲ ಶಾಸ್ತ್ರದ ಪ್ರಕಾರ ಅದರಲ್ಲಿ ದೇವರ ಪರಮಾತ್ಮನ ವಿಶೇಷ ಸನ್ನಿಧಾನ ಇದೆ ಆ ತಪಸ್ಸಿನ ಸಾರದಲ್ಲಿ ವ್ರತದ ಸಾರದಲ್ಲಿ ಹೀಗಾಗಿ ಆ ಅಸ್ಥಿಗಳನ್ನು ಇಟ್ಟಂತಹ ವೃಂದಾವನದ ಸೇವೆಯನ್ನು ಮಾಡಿದರೂ ಯಾಕೆ ಫಲ ಸಿಗತ್ತೆ ಅಂದರೆ ಅವರು ಮಾಡಿದಂತಹ ವಿದ್ಯಾ ವ್ರತ ತಪಸ್ಸು ಅದೆಲ್ಲದರ ಸಾರ ಅಲ್ಲಿರೋದರಿಂದ ದೇವರು ತನ್ನ ವಿಶೇಷ ಸನ್ನಿಧಾನ ಇಟ್ಟು ಆ ಭಕ್ತರ ಮಹಿಮೆಯನ್ನ ಜಗತ್ತಿಗೆ ತೋರಿಸ್ತಾನೆ ತೀರ್ಥರು ಮಾತಾಡ್ತಾನೆ ಇರ್ತಾರೆ ಏನೋ ಒಂದು ಮಾತಾಡ್ತಾರೆ ನಾನು ಮೊದಲಿಗೆ ಹೇಳಿದೆ ಎರಡ್ ಸಾವಿರ ಎಂಟು ಎರಡ್ ಸಾವಿರ ಒಂಬತ್ತರ ರಾಯರು ರಾಘವೇಂದ್ರ ಬಗ್ಗೆ ಮಾತಾಡಿದಾಗ ಈಗೇನು ಮಾತಾಡ್ತಾ ಸ್ವಾಮಿಗಳಿಗೆ ರಾಯರು ಗುಂಡಲವನದಲ್ಲಿ ಇಲ್ಲ ಇಂತಹ ರಾಘವೇಂದ್ರ ಸ್ವಾಮಿಗಳವರನ್ನ

ಇವತ್ತಿಗೂ ಕೂಡ ಯೋಗ ಶಕ್ತಿಯಿಂದ ವೃಂದಾವನದಲ್ಲಿ ಗುರು ಸಾರ್ವಭೌಮರಿದ್ದಾರೆ ಅವರ ಮಹಿಮೆ ಅವರ ಕೀರ್ತಿ ಅವರ ವೈಭವ ಅವರ ಒಂದು ಪವಾಡ ಇವನ್ನೆಲ್ಲವನ್ನೂ ಕೂಡ ಕಂಡು ಆಗದೇ ಇರತಕ್ಕಂಥ ಕೆಲವು ಕುಹಕೆಗಳು ಬೃಂದಾವನದಲ್ಲಿ ಮೂಳೆಗಳಿದ್ದಾವೆ ಬುರುಡೆ ಇದೆ ಅನ್ನುವಂತಹ ಬುರುಡೆ ಮಾತುಗಳನ್ನು ಆಡುವಂತಹದ್ದನ್ನು ಇವತ್ತಿಗೂ ಕೂಡ ನಾವು ಮಾಧ್ಯಮಗಳಲ್ಲಿ ನಾವು ಕಾಣ್ತೇವೆ ಯಾಕೆ ಹೇಳಿದ್ರೆ ಸೂರ್ಯನ ಪ್ರಕಾಶ ಅವನ ಕಾಂತಿ ಅವನ ವೈಭವ ಇವನ್ನ ಕಂಡು ಮೂಗಿ ಏನಿದೆ ಅದನ್ನ ಸಹಿಸೋದಿಲ್ಲ ಯಾಕೆಂತಂದ್ರೆ ಮೂಗಿ ಯಾವತ್ತೂ ಕೂಡ ಬೆಳಕನ್ನು ನೋಡೋದೇ ಇಲ್ಲ ಹಾಗಾಗಿ ಅದು ರಾತ್ರಿಯ ವ್ಯಾಪಾರವನ್ನು ಉಳ್ಳಂತ ಅಂತಹ ವ್ಯಕ್ತಿಗಳು ಏನು ರಾಘವೇಂದ್ರ ಸ್ವಾಮಿಗಳವರ ಬಗ್ಗೆ ಬೃಂದಾವನದ ಬಗ್ಗೆ ಒಂದು ಕೀಳು ದರ್ಜೆಯ ಮಾತುಗಳನ್ನು ಅಥವಾ ಮತ್ತಾವುದೇ ಅಸೂಯ ಮಾತುಗಳನ್ನು ಆಡಿದರೆ ಅದೆಲ್ಲ ಗುರುಗಳಿಗೆ ಇತಿಹಾಸಕ್ಕೆ ಜೊತೆಗೆ ಅವರ ವ್ಯಕ್ತಿತ್ವಕ್ಕೆ ಒಂದು ಅಪಚಾರ ಮಾಡುವಂತಹದ್ದು ಅಂತಹ ಯಾವುದೇ ಮಾತುಗಳಿಗೂ ಕೂಡ ಇಲ್ಲಿ ಪ್ರಾಮಾಣಿಕವಾದ ಅವಕಾಶವೂ ಇಲ್ಲ ಯಾವತ್ತು ಯಾರನ್ನು ಮಾತಾಡಿ ಅಂದ್ರೆ ಕೂಡ ನಮಗೆ ಹೇಳ್ತಾ ಹೇಳ್ತಾರೆ ನವ ಕಾರ್ಯಕ್ಷೇತ್ರ ಮಾಡುವಾಗ ಕೂಡ ನಮಗೆ ಟ್ರೈನಿಂಗ್ ಪಟ್ಟು ಹೇಳ್ತಾರೆ ಯಾರನ್ನು ಕೂಡ ಮಾತಾಡಬಾರ್ದು ಯಾರನ್ನು ನಿಂದನೆ ಮಾಡಬಾರ್ದು ಪ್ರತಿ ಕ್ಷಣ ಕ್ಷಣದಗೂ ಹೆಚ್ಚು ಹೆಚ್ಚಿಗೂ ನಮಗೆ ಹೇಳ್ತಾ ಇರ್ತಾರೆ ಸೈಸಿನ ಕಾಗದೆ ಕೆಲವು ಕುಹಕಿಗಳು ವೃಂದಾವನದಲ್ಲಿ ಮೂಳೆಗಳಿದ್ದಾವೆ ಬುರುಡೆ ಇದೆ ಅನ್ನುವಂತಹ ಬುರ್ಡೆ ಮಾತುಗಳನ್ನ ಆಡುವಂತಹದ್ದನ್ನ ಸೈಸಿನ ಕಾಗದೆ ಇರತಕ್ಕಂತಹ ಕೆಲವು ಕುಹಕಿಗಳು ಸೈಸಿನ ಕಾಗದೆ ಇರತಕ್ಕಂತಹ ಕೆಲವು ಕುಹಕಿಗಳು ಸೈಸಿನ ಕಾಗದೆ ಇರತಕ್ಕಂತಹ ಕೆಲವು ಕುಹಕಿಗಳು ಗುರುರಾಜರ ಬೃಂದಾವನ ಅದು ಪವಿತ್ರವಾಗಿರತಕ್ಕಂತ ಸಾಮಾನ್ಯ ವೃಂದಾವನಗಳಂತೆಯೋ ಅಥವಾ ಬೇರೆ ಬೇರೆ ವೃಂದಾವನಗಳಂತೆ ಅಲ್ಲದೆ ಅದೊಂದು ವಿಶೇಷ ಸಾಕ್ಷಾತ್ ಅಧಿಷ್ಠಾನರಾದಂತಹ ವಾಯುದೇವರನ್ನು ಭಜಿಸಿದರೆ ವಾಯುದೇವರ ಭಕ್ತರು ಅವರ ದಾಸರು ಅವರ ದಾಸರು ದಾಸರ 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 ದಾಸರು ಶಬ್ದವೇ ಅಮಂಗಲ ಅಂತ ಕೆಲವರು ತಿಳಿದುಕೊಂಡಿದ್ದಾರೆ ದೊಡ್ಡವರಿಗೆ ಅಸ್ಥಿಗಳಿವೆ ಅಂತ ನೀವು ಹೇಗೆ ಹೇಳ್ತೀರಿ ಅಂತ ಯಾರಾದರೂ ದೇವರಿಗಿಂತ ದೊಡ್ಡವರು ಅಂತ ಪ್ರಪಂಚದೊಳಗಿದ್ರೆ ಅವರಿಗೆ ಅಸ್ಥಿಗಳಿವೆ ಅಂತ ನಾವು ಹೇಳೋದು ಬೇಡ ಯಾಕಂದ್ರೆ ದೇವರಿಗೆ ಅಸ್ಥಿಗಳಿವೆ ಅಂತ ಭಾಗವತ ಹೇಳಿದೆ ಕುಕ್ಷಿ ಸಮುದ್ರಾಹ ಗಿರ ಸಂಘಾಹ ಪರಮಾತ್ಮನ ಅಸ್ಥಿಗಳಿಂದಲೇ ಎಲ್ಲ ಉತ್ಪತ್ತಿ ಉತ್ಪತ್ತಿಯಾಯಿತು ಅಂತ ಭಾಗವತ ಹೇಳ್ತದೆ ದೇವರಿಗೆ ಅಸ್ಥಿಗಳಿವೆ ಅಂತ ಭಾಗವತ ಹೇಳ್ತದೆ ಹಾಗಾದ್ರೆ ಪ್ರಾಚೀನರ ಮಹಾನುಭಾವರ ದೊಡ್ಡ ದೊಡ್ಡ ಯತಿಗಳ ವೃಂದಾವನಗಳಲ್ಲಿ ಆ ವೃಂದಾವನಗಳ ಮಹತ್ವ ಏನು ಅಂತ ತಿಳಿಸುವಾಗ ಆ ಯತಿಗಳ ಮಹಾನುಭಾವರಾದ ಯತಿಗಳ ಅಸ್ಥಿಗಳಲ್ಲಿ ಪರಮಾತ್ಮನ ವಿಶೇಷವಾದ ಸನ್ನಿಧಾನ ಇರುತ್ತದೆ ಅಂತ ಅನೇಕ ಪ್ರಮಾಣ ವಚನಗಳಲ್ಲಿ ಹೇಳ್ತಾರೆ ಅವರ ತಪಸ್ಸು ಅದಕ್ಕೆ ಉದಾಹರಣೆ ಕೊಡೋದು ದಧಿ ಚಿರುಷಿಗಳ ಅಸ್ಥಿ ಏನ್ ಅಸ್ಥೇನ್ ಅಸ್ಥಿ ಅದು ಎಂಥ ಅಸ್ಥಿ ಯಾವ ದಧಿ ಚಿರುಷಿಗಳ ಅಸ್ಥಿಯೇ ವಜ್ರಾಯುಧ ಆಯಿತು ಯಾವ ವಜ್ರಾಯುಧದಿಂದ ಎಲ್ಲ ದೈತ್ಯರ ಸಂಹಾರವನ್ನ ಇಂದ್ರಾಜ ಇಂದ್ರ ದೇವರು ಮಾಡುತ್ತಾರೆ ಅಂಥ ಅಸ್ಥಿಯ ಶಕ್ತಿ ಅದು ಮೂಲ ಇರೋದ ಆಸ್ತಿನೇ ಅದು ಗದೀಚರಿಷಗಳು ಅಸ್ಥಿ ಅಂತ ವಿದ್ಯಾ ವ್ರತ ತಪಸ್ಸಾರಂ ಬ್ರಹ್ಮದೇವರು ಹೇಳುವ ಮಾತು ಅವರ ವಿದ್ಯೆ ಅವರ ವ್ರತ ಅವರ ತಪಸ್ಸು ಅದರ ಸಾರ ಅದು ಅವರ ಶರೀರದಲ್ಲಿ ಅಸ್ಥಿಯ ರೂಪದಲ್ಲಿದೆ ಅದನ್ನು ನೀವು ಬೇಡಿ ತೆಗೆದುಕೊಳ್ಳಿ ಅಂತ ಅದನ್ನು ತೆಗೆದುಕೊಳ್ಳುತ್ತಾರೆ ಅಲ್ಲಿ ಪರಮಾತ್ಮ ತನ್ನ ತೇಜಸ್ಸನ್ನು ಮುಖ್ಯವಾಗಿ ಇಡ್ತಾನೆ ಅದರಿಂದ ಅಸುರರ ಸಂಹಾರಾದಿಗಳನ್ನು ಮಾಡ್ತಾರೆ ಹೇಗೋ ಹಾಗೆ ಆ ಮಹಾನುಭಾವರು ಯತಿಗಳು ಮಾಡಿದ ಸಾಧನೆ ತಪಸ್ಸು ಅವರು ಗಳಿಸಿದ ವಿದ್ಯೆ ಅವರು ಅನುಷ್ಠಾನ ಮಾಡಿದ ವ್ರತ ಅದರಿಂದ ಬಂದ ಪುಣ್ಯ ಅದರಿಂದ ಬಂದ ತೇಜಸ್ಸು ಅದರ ಸಾರ ಅದು ಅಸ್ಥಿಯಲ್ಲಿರುತ್ತದೆ ಅನ್ನುವುದಕ್ಕಾಗಿ ಅಷ್ಟೇ ಅಲ್ಲ ಆ ತರಹದ ಅಸ್ಥಿಯಿಂದ ನಿರ್ಮಿತವಾದ ಆ ಅಸ್ಥಿ ಇಟ್ಟು ಅದರ ಮೇಲೆ ಇರುವಂತಹ ವೃಂದಾವನ ಅದರ ಸೇವೆಯನ್ನು ಮಾಡಿದರೆ ಇಷ್ಟ ಅರ್ಥಗಳು ಬರ್ತದೆ ಅಂತ ಜ್ಞಾನಿಗಳ ಮಹತ್ವವನ್ನು ನಾವು ಹೇಳಿದಾಗ ಇದೇನು ಜ್ಞಾನಿಗಳ ಶರೀರದಲ್ಲಿ ಅಸ್ಥಿ ಇದೆ ಅಂತ ಹೇಳ್ತೀರಿ ಜ್ಞಾನಿಗಳಿಗೆ ಅಪಚಾರವಾಗಿದೆ ಅಂತ ಅನೇಕ ಜನ ಅದರ ಬಗ್ಗೆ ಮಾತನಾಡಿಕೊಂಡು ವಿನಾಕಾರಣವಾಗಿ ಗೊಂದಲವನ್ನು ಸಮಾಜದಲ್ಲಿ ಸೃಷ್ಟಿ ಮಾಡ್ತಾರೆ ಅವರಿಗೆ ಒಂದೇ ಉತ್ತರ ದೇವರಿಗೆ ಅಸ್ಥಿ ಇದೆ ಅಂತ ಪ್ರಮಾಣಗಳಲ್ಲಿ ಉಂಟು ಅಸ್ತಿಗಳಿದೆ ಎಂದು ಜ್ಞಾನಿಗಳಿಗೆ ಹೇಳಬಾರದು ಅಂದ್ರೆ ದೇವರಿಗಿಂತ ದೊಡ್ಡ ಜ್ಞಾನಿಗಳು ಯಾರಾದರೂ ಇದ್ರೆ ಅವರಿಗೆ ಹೇಳಬಾರದು ಅಂತವರನ್ನ ತೆಗೆದುಕೊಂಡು ಬಂದ್ರೆ ಹೇಳೋದನ್ನು ಬಿಡಬಹುದು ಇದರ ಅಭಿಪ್ರಾಯ ವಿನಾಕಾರಣವಾಗಿ ಶಬ್ದಗಳ ಅಭಿಪ್ರಾಯವನ್ನ ಸರಿಯಾಗಿ ತಿಳಿಯದೆ ಈ ರೀತಿಯ ವಿಮರ್ಶೆಗಳನ್ನ ಮಾಡುವುದು ಸರಿಯಲ್ಲ ಕೆಲವು ಗುಹಕಿಗಳು ವೃಂದಾವನದಲ್ಲಿ ಮೂಳೆಗಳಿದ್ದಾವೆ ಬುರುಡೆ ಇದೆ ಇವತ್ತಿಗೂ ಕೂಡ ಅಸ್ಥಿ ಇದೆ ಅಂತ ಹೇಳ್ತೀರಿ ಜ್ಞಾನಿಗಳಿಗೆ ಅಪಚಾರವಾಗಿದೆ ಅಂತ ಅನೇಕ ಜನ ಅದರ ಬಗ್ಗೆ ಮಾತನಾಡಿಕೊಂಡು ವಿನಾಕಾರಣವಾಗಿ ಗೊಂದಲವನ್ನು ಸಮಾಜದಲ್ಲಿ ಸೃಷ್ಟಿ ಮಾಡ್ತಾರೆ